ಈಗ ಆಲ್ರೆಡಿ ಆಗಿದೆ ಕ್ಲಾಸ್ ರಿವಿಷನ್. ಡೈಲಿ ಒಂದೊಂದು ಕ್ವಶನ್, ಟೆನ್ ಮಾರ್ಕ್ಸ್ ಒಂದು, ಫೈವ್ ಮಾರ್ಕ್ಸ್ ಒಂದು ಕ್ವಶನ್. ಸೊ ಇಲ್ಲಿ ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನ ತಿಳಿಸಿ ಅಂತ ಹೇಳಿ ಕ್ವಶನ್ ಅನ್ನ ಕೇಳ್ತಾರೆ. ಸೊ ಈಗ ಆಲ್ರೆಡಿ ಹೇಳಿದ್ದೀನಿ ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳು ಅಂತೇಳಿ. ಸೊ ಇನ್ಯಾವ ಬಂದಿದ್ದಿಲ್ಲ, ಸ್ವಲ್ಪ ಕರೆಕ್ಟಾಗಿ ಕೇಳ್ಕೊಳ್ಳಿ. ನೋಡಿ, ನಾವು ಮೊಘಲರು ಹೇಳ್ಬೇಕಾದ್ರೆ ಹೇಳಿದ್ದೆ. ಸೊ ಇದೆಲ್ಲ ಯಾವ್ದಾಗಿತ್ತಪ್ಪ ಅಂದ್ರೆ ಬಂಗಾಳ ಆಗಿತ್ತು. ಈಗಿನ ಪಶ್ಚಿಮ ಬಂಗಾಳ, ಒಡಿಸ್ಸಾ, ಸೊ ಬಾಂಗ್ಲಾದೇಶ, ಸೊ ಅದೇನಿದೆಲ್ಲ ಅವೆಲ್ಲವನ್ನ ಸೇರಿಸಿ ನಾವೇನಂತ ಕರಿತೀವಿ ಅಂತಂದ್ರೆ ಬಂಗಾಳ ಅಂತೇಳಿ ಕರಿತಾ ಇದ್ವಿ. ಸೊ ಮೊಘಲರ ಆಡಳಿತಾವಧಿಯಲ್ಲಿ ಸೊ ಇರ್ತಕ್ಕಂಥ ಈ ಬಂಗಾಳ ಏನಾಗಿತ್ತಪ್ಪ ಅಂದ್ರೆ ಒಂದು ಸುಬ ಆಗಿತ್ತು. ಸುಬ ಅಂದ್ರೆ ಮೊಘಲರ ಆಡಳಿತಾವಧಿಯಲ್ಲಿ ಏನಂತ ಅರ್ಥ? ಸುಬ ಅಂದ್ರೆ ಸುಬ ಅಂದ್ರೆ ಮೊಘಲರ ಆಡಳಿತಾವಧಿಯಲ್ಲಿ ಏನಾಗಿತ್ತದು?
ಒಳ್ಳೆಯದಲ್ಲ.
ಪ್ರಾಂತ್ಯ. ಹೇಳಿದ್ದೆ ನಾನು, ಮೊಘಲರ ಆಡಳಿತಾವಧಿಯಲ್ಲಿ ಅಂದ್ರೆ ಸೊ ಮೊಘಲರ ಕಾಲದಲ್ಲಿ ಪ್ರಾಂತ್ಯಗಳನ್ನ ಸುಬ ಅಂತ ಹೇಳಿ ಕರಿತಾ ಇದ್ರು. ಆ ಸುಬೆಗಳಿಗೆ ಒಬ್ಬ ಅಧಿಕಾರಿಯನ್ನ ನೇಮಕ ಮಾಡ್ತಾ ಇದ್ರು. ಯಾವ ಅಧಿಕಾರಿ?
ಸುಬೇದಾರ.
ಸುಬೇದಾರ್ ಅಂತ ಹೇಳಿ ಅಧಿಕಾರಿಯನ್ನ ನೇಮಕ ಮಾಡ್ತಾ ಇದ್ರು. ಹಂಗೆ ಸೊ ಇರ್ತಕ್ಕಂಥ ಈ ಬಂಗಾಳ ಮೊಘಲರ ಆಡಳಿತಾವಧಿಯಲ್ಲಿ ಒಂದು ಏ ಮೊಘಲರ ಆಡಳಿತಾವಧಿಯಲ್ಲಿ ಏನಾಗಿತ್ತು ಅಂದ್ರೆ ಒಂದು ಸುಬ ಆಗಿತ್ತು. ಯಾವುದು? ಬಂಗಾಳ. ಸೊ ಹದಿನೇಳುನೂರ ಏಳರಲ್ಲಿ ಏನಾಗುತ್ತೆ ಅಂದ್ರೆ ಮೊಘಲರಲ್ಲಿ ಬರ್ತಕ್ಕಂಥ ಒಂದು ಶ್ರೇಷ್ಠನಾಗಿರ್ತಕ್ಕಂಥದ್ರೆ ಸೊ ಔರಂಗಜೇಬನ ಮರಣದ ನಂತರ ಏನಾಗುತ್ತಪ್ಪ ಅಂದ್ರೆ ಸೊ ಇರ್ತಕ್ಕಂಥ ಮೊಘಲರು ತಮ್ಮ ಪ್ರಾಬಲ್ಯವನ್ನು ಏನ್ ಮಾಡ್ತಾರೆ? ಕಳ್ಕೊಂತಾರೆ. ಅಂದ್ರೆ ಸಾವಿರದ ಏಳ್ನೂರ ಸಾವಿರದ ಏಳ್ನೂರ ಏಳರಲ್ಲಿ ಔರಂಗಜೇಬನ ಮರಣದ ನಂತರ ಸೊ ಮೊಘಲರು ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮ ಪ್ರಾಬಲ್ಯವನ್ನ ಕಳ್ಕೊಂತಾರೆ. ಸೊ ಕಳ್ಕೊಂಡಾಗ ಸೊ ಇರ್ತಕ್ಕಂಥ ಈ ಬಂಗಾಳ ಏನಿದೆಯಲ್ಲ, ಸೊ ಬಂಗಾಳ ಸುಬ ಏನಾಗಿತ್ತಲ್ಲ, ಸೊ ಇಲ್ಲಿ ಒಬ್ಬ ಅಧಿಕಾರಿ ಇರ್ತಾನೆ. ಯಾರಂದ್ರೆ ಮುರ್ಷಿದ್ ಕುಲಿ ಖಾನ್ ಅಂತ ಹೇಳಿ ಒಬ್ಬ ಸುಬೇದಾರ್ ಇರ್ತಾನೆ. ಸೊ ಸುಬೇದಾರ್ಗೆ ಏನಾಗುತ್ತೆ ಅಂದ್ರೆ ಒಂದು ಆಸೆ ಹುಟ್ಟುತ್ತೆ. ಸೊ ನಾನು ಯಾಕೆ ಮೊಘಲರ ಸಾಮಂತನಾಗಿರ್ಬೇಕು ಅಂತ ಹೇಳಿ, ಸೊ ನಾನೇನ್ ಮಾಡೋಣ, ಸೊ ಈ ಬಂಗಾಳವನ್ನ ಸ್ವತಂತ್ರ ರಾಜ್ಯವನ್ನಾಗಿ ಘೋಷಣೆ ಮಾಡ್ಕೊಂಡು ಸೊ ನನ್ನದೇ ಒಂದು ಆಡಳಿತವನ್ನ ಮಾಡೋಣ ಅಂತ ಹೇಳಿ ಏನ್ ಮಾಡ್ತಾನೆ. ಸೊ ಇರ್ತಕ್ಕಂಥ ಮುರ್ಷಿದ್ ಕುಲಿ ಖಾನ್ ಏನ್ ಮಾಡ್ತಾನಪ್ಪ ಅಂದ್ರೆ ಮುರ್ಷಿದ್ ಬಾದ್, ಸೊ ಇರ್ತಕ್ಕಂಥ ಮುರ್ಷಿದಾಬಾದ್ ಅನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡು ಸೊ ಬಂಗಾಳದಲ್ಲಿ ಸೊ ಹೊಸದಾಗಿರ್ತಕ್ಕಂಥ ಒಂದು ಆಡಳಿತವನ್ನ ಸ್ಟಾರ್ಟ್ ಮಾಡ್ತಾನೆ. ಸೊ ನಾವು ಅವಾಗ ಅದನ್ನೇನಂತ ಕರಿತೀವಿ ಅಂದ್ರೆ ಬಂಗಾಳದಲ್ಲಿ ನವಾಬರ ಆಡಳಿತ ಅಂತ ಹೇಳಿ ಕರಿತಾ ಹೋಗ್ತೀವಿ. ನೋಡಿ, ಬಂಗಾಳದಲ್ಲಿ ನವಾಬರ ಆಡಳಿತ ಸ್ಟಾರ್ಟ್ ಆಗುತ್ತಲ್ಲ, ಸೊ ಈ ಬಂಗಾಳದ ನವಾಬ ಮನೆತನದ ಸ್ಥಾಪಕ ಯಾರು ಅಂದ್ರೆ ಮುರ್ಷಿದ್ ಕುಲಿ ಖಾನ್. ಓಕೆನಾ? ಮುರ್ಷಿದ್ ಕುಲಿ ಖಾನ್ ಬಂಗಾಳ ನವಾಬದ ಈ ಬಂಗಾಳದ ನವಾಬ ಮನೆತನದ ಸ್ಥಾಪಕ ಆಗಿ ನೋಡ್ತಾ ಹೋಗ್ತೀವಿ. ಸೊ ಅವನ ರಾಜಧಾನಿ ಯಾವ್ದಂದ್ರೆ ಮುರ್ಷಿದಾಬಾದ್. ಸೊ ಇಲ್ಲಿ ಮುರ್ಷಿದ್ ಕುಲಿ ಖಾನನ ಮರಣದ ನಂತರ ಅವನ ಅಳಿಯನಾಗಿರ್ತಕ್ಕಂಥ ಸೂಜಿದ್ದೀನ್ ಖಾನ್ ಬರ್ತಾನೆ. ಸೂಜಿದ್ದೀನ್ ಖಾನ್ ನಂತರ ಸರ್ಫರಾಜ್ ಖಾನ್ ಬರ್ತಾನೆ. ಸರ್ಫರಾಜ್ ಖಾನನ ಮರಣದ ನಂತರ ಯಾರು ಬರ್ತಾನಪ್ಪ ಅಂದ್ರೆ ಸೊ ಸರ್ಫರಾಜ್ ಖಾನನ ಮಗನಾಗಿರ್ತಕ್ಕಂಥ ಆಲಿವರ್ದಿ ಖಾನ್ ಅಧಿಕಾರಕ್ಕೆ ಬರ್ತಾನೆ. ಓಕೆನಾ? ಸೊ ನೋಡಿ, ಈ ಬಂಗಾಳದ ನವಾಬ ಸಂತತಿಯನ್ನ ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ರೆ ಮುರ್ಷಿದ್ ಕುಲಿ ಖಾನ್. ಅವರ ರಾಜಧಾನಿ ಯಾವ್ದಂದ್ರೆ ಮುರ್ಷಿದಾಬಾದ್.
ಮುರ್ಷಿದಾಬಾದ್.
ಓಕೆನಾ? ಸೊ ಇಲ್ಲಿ ಈಗ ಯಾರಿದ್ರ ಅಧಿಕಾರದಲ್ಲಿ ಅಂದ್ರೆ ಆಲಿವರ್ದಿ ಖಾನ್ ಇದ್ದಾನೆ. ಸೊ ಆಲಿವರ್ದಿ ಖಾನ್ಗೆ ಏನಾಗಿರಲ್ಲ ಅಂದ್ರೆ ಪುತ್ರ ಸಂತಾನವಿರ್ಲಿಲ್ಲ, ಅಂದ್ರೆ ಗಂಡು ಮಕ್ಳು ಇರ್ಲಿಲ್ಲ. ಸೊ ಇವನಿಗೆ ಮೂರು ಜನ ಹೆಣ್ಮಕ್ಳು ಇರ್ತಾರೆ. ಸೊ ಗಾಸಿಪಿ ಬೇಗಂ, ರೋಕಿಯ ಬಾನು ಬೇಗಂ, ಸಖಿಯ ಬಾನು ಬೇಗಂ ಅಂತೇಳಿ ಮೂರು ಜನ ಹೆಣ್ಮಕ್ಳು ಇರ್ತಾರೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಾನ ಅಲಿವರ್ದಿ ಖಾನ್ ಏನ್ ಮಾಡ್ತಾನಪ್ಪ ಅಂದ್ರೆ ಸೊ ಇರ್ತಕ್ಕಂತ ಬಂಗಾಳವನ್ನ ಸೊ ಮೂರು ಭಾಗಗಳಾಗಿ ವಿಂಗಡಿಸಿ ಒಂದೊಂದು ಪ್ರಾಂತ್ಯವನ್ನ ಒಂದೊಂದು ಭಾಗವನ್ನ ಒಂದೊಂದು ಹೆಂಡತಿಗೆ ಅಂದ್ರೆ ಒಂದ್ ಮಕ್ಕಳಿಗೆ ಕೊಟ್ಬಿಡ್ತಾನೆ. ಸೊ ಇವನಿಗೆ ಮೂರು ಜನ ಹೆಣ್ಮಕ್ಳು, ಗಾಸಿಪಿ ಬೇಗಂ, ರುಕಿಯ ಬಾನು ಬೇಗಂ, ಸಖಿಯ ಬಾನು ಬೇಗಂ ಅಂತೇಳಿ ಮೂರು ಜನ ಹೆಣ್ಮಕ್ಳು ಇರ್ತಾರೆ, ಗಂಡ್ ಮಕ್ಳು ಇರ್ಲಿಲ್ಲ. ಸೊ ಇವನು ಏನ್ ಮಾಡ್ತಾನೆ, ಈ ಬಂಗಾಳವನ್ನ ಸೊ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿ ಸೊ ಒಂದೊಂದು ಮಗಳಿಗೆ ಒಂದೊಂದು ಭಾಗವನ್ನ ಹಂಚಿಬಿಡ್ತಾನೆ. ಆದ್ರೆ ಸೊ ಹದಿನೇಳುನೂರ ಐವತ್ತಾರರಲ್ಲಿ ಸೊ ಹದಿನೇಳುನೂರ ಐವತ್ತಾರರಲ್ಲಿ ಏನಾಗುತ್ತಪ್ಪ ಅಂದ್ರೆ ಸೊ ಅಲ್ಲಿ ಇರ್ತಕ್ಕಂಥ ಅಲಿವರ್ದಿ ಖಾನ್ ಮರಣವನ್ನ ಹೊಂದುತ್ತಾನೆ. ಸೊ ಅಲಿವರ್ದಿ ಖಾನ್ ಮರಣ ಹೊಂದಿದಾಗ ಸೊ ಬಂಗಾಳದಲ್ಲಿ ಯಾರು ನವಾಬರಾಗ್ಬೇಕು ಅಂತೇಳಿ ಸೊ ಇರ್ತಕ್ಕಂಥ ಗಾಸಿಪಿ ಬೇಗಮು, ಸೊ ನಂತರ ಮತ್ತೊಬ್ಬ ಮಗಳಾಗಿರ್ತಕ್ಕಂಥ ಚೌಕತ್ ಜಂಗು, ಸೊ ನಂತರ ಸಿರಾಜ್ ಉದ್ದುದ್ದೌಲ್. ಸೊ ಇವ್ರು ಮೂವರ ಮಧ್ಯೆ ಸೊ ತೀವ್ರವಾಗಿರ್ತಕ್ಕಂಥ ಪೈಪೋಟಿ ಇರುತ್ತೆ. ಸೊ ಯಾವುದಕ್ಕೋಸ್ಕರ? ಬಂಗಾಳದಲ್ಲಿ ನವಾಬನ ಹುದ್ದೆಗೋಸ್ಕರ ಸಿರಾಜ್ ಉದ್ದುದ್ದೌಲು, ಶೌಕತ್ ಜಂಗು, ನಂತರ ಗಾಸಿಟಿ ಬೇಗಂ. ಸೊ ಇಲ್ಲಿ ಏನಾಗ್ತಿತ್ತಪ್ಪ ಅಂದ್ರೆ ಸೊ ಇರ್ತಕ್ಕಂಥ ಗಾಸಿಟಿ ಬೇಗಂ ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಚೌಕತ್ ಜಂಗಿಗೆ ಸಪೋರ್ಟ್ ಅನ್ನ ಮಾಡ್ತಾರೆ. ಇಲ್ಲಿ ಚೌಕತ್ ಜಂಗು ಗಾಸಿಟಿ ಬೇಗಂಗೆ ಏನಾಗಬೇಕು? ಚೌಕತ್ ಜಂಗಿಗೆ ಗಾಸಿಟಿ ಬೇಗಂ ಏನಾಗಬೇಕು? ದೊಡ್ಡಮ್ಮ ಆಗ್ಬೇಕು, ಓಕೆನಾ? ಸೊ ನಂತರ ಇರ್ತಕ್ಕಂಥ ಸಿರಾಜ್ ಉದ್ದುದ್ದೌಲ್ ಏನ್ ಮಾಡ್ತಾನಪ್ಪ ಅಂದ್ರೆ ಸೊ ಇರ್ತಕ್ಕಂಥ ಚೌಕತ್ ಜಂಗನ್ನ ಗಾಸಿಟಿ ಬೇಗಂನ ಎದುರಿಸಿ ಬಂಗಾಳದ ನವಾಬನನ್ನಾಗಿ ಅಧಿಕಾರಕ್ಕೆ ಬರ್ತಾನೆ. ಅಲಿವರ್ದಿ ಖಾನ್ ನಂತರ ಬಂಗಾಳದ ನವಾಬನಾಗಿ ಅಧಿಕಾರಕ್ಕೆ ಬಂದವನು ಯಾರು? ಸಿರಾಜ್ ಉದ್ ದೌಲ್. ಸೊ ಯಾರಿದ್ರ ಅಧಿಕಾರದಲ್ಲಿ ಬಂಗಾಳದಲ್ಲಿ? ಸಿರಾಜ್ ಉದ್ ದೌಲ್ ಇದ್ದಾನೆ. ಸೊ ಇವಾಗ ಏನಾಗುತ್ತೆ, ಇಲ್ಲಿ ಇರ್ತಕ್ಕಂಥ ಚೌಕತ್ ಜಂಗು ಸೊ ಸ್ವಲ್ಪ ಯಾರ ಮೇಲೆ ಸಿಟ್ಟಾಗ್ತಾನೆ ಅಂದ್ರೆ ಸಿರಾಜ್ ಉದ್ ದೌಲ್ ಮೇಲೆ ಸಿಟ್ಟಾಗಿ ಸೊ ಬ್ರಿಟಿಷರ ಸಹಾಯವನ್ನ ಪಡೆಯೋದಕ್ಕೆ ಹೋಗ್ತಾನೆ, ಓಕೆನಾ? ನೋಡಿ, ಚೌಕತ್ ಜಂಗನಿಗೆ ನವಾಬ ಹುದ್ದೆ ಸಿಗದೆ ಇದ್ದಾಗ ಚೌಕತ್ ಜಂಗ್ ಯಾರ ಒಂದು ಸಹಾಯವನ್ನ ಹೋಗ್ತಾನೆ? ಯಾರ ಸಹಾಯ ಕೇಳ್ತಾನೆ? ಬ್ರಿಟಿಷರ ಸಹಾಯವನ್ನ ಕೇಳ್ತಾನೆ. ಅಂದ್ರೆ ಚೌಕತ್ ಜಂಗಿಗೆ ಯಾರು ಸಹಾಯ ಮಾಡಿದ್ರು? ಬ್ರಿಟಿಷರು ಸಹಾಯ ಮಾಡಿದ್ರು. ನೋಡಿ, ಸೊ ಇರ್ತಕ್ಕಂಥ ಮೊದಲ ಕಾರಣ ಏನಪ್ಪಾ ಅಂದ್ರೆ ಪ್ಲಾಸಿ ಕದನ ನಡೆಯೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ, ಮೊದಲ ಕಾರಣ ಏನಪ್ಪಾ ಅಂದ್ರೆ ರಾಜಕೀಯ ಕಾರಣ. ಸೊ ಯಾರ ರಾಜಕೀಯ ವಿಚಾರದಲ್ಲಿ ಬ್ರಿಟಿಷರು ತಲೆ ಹಾಕಿದ್ರು? ಸೊ ಇಲ್ಲಿ ಈ ನವಾಬರ ಹುದ್ದೆಗೋಸ್ಕರ ಚೌಕತ್ ಜಂಗ್ ಮತ್ತು ಸಿರಾಜ್ ಉದ್ ದೌಲ ಮಧ್ಯೆ ಮಾತ್ರ ಗಲಾಟೆ ಇತ್ತು, ಓಕೆನಾ? ಸೊ ಇವರ ಆಂತರಿಕ ವಿಚಾರದಲ್ಲಿ, ಇವರ ರಾಜಕೀಯ ವಿಚಾರದಲ್ಲಿ ಯಾರು ಬಂದ್ರು ಇವಾಗ? ಬ್ರಿಟಿಷರು ಬಂದ್ರು. ಅಂದ್ರೆ ಇಲ್ಲಿರ್ತಕ್ಕಂಥ ರಾಜಕೀಯ ಕಾರಣ ಏನಪ್ಪಾ ಅಂದ್ರೆ ಚೌಕತ್ ಜಂಗನಿಗೆ ಯಾರು ಸಹಾಯ ಮಾಡಿದ್ರು? ಬ್ರಿಟಿಷರು ಸಹಾಯ ಮಾಡಿದ್ರು. ಸೊ ಬ್ರಿಟಿಷರ ಮೇಲೆ ಸಿರಾಜ್ ಉದ್ ದೌಲ್ಗೆ ಏನಾಗುತ್ತೆ? ಸಿಟ್ಟಾಗುತ್ತೆ. ಯಾಕಂದ್ರೆ ಸಿರಾಜ್ ಉದ್ ದೌಲ್ನ ಶತ್ರು ಯಾರು?
ಬ್ರಿಟಿಷರಲ್ಲ, ಚೌಕತ್ ಜಂಗ್ ಏನಾಗಿದ್ದ? ಶತ್ರು ಆಗಿದ್ದ. ಸೊ ಅಲ್ಲಿ ಅಂತ ಶತ್ರುವಿಗೆ ಬ್ರಿಟಿಷರು ಸಹಾಯ ಕೊಟ್ಟಿದ್ದ ಕಾರಣ ಸಿರಾಜುದ್ದೌಲ ಯಾರ ಮೇಲೆ ಸಿಟ್ಟಾಗ್ತಾನೆ ಅಂದ್ರೆ ಸೊ ಬ್ರಿಟಿಷರ ಮೇಲೆ ಸಿಟ್ಟಾಗ್ತಾನೆ. ಒಂದು ಕಾರಣ ಪ್ಲಾಸಿ ಕದನ ನಡೆದಕ್ಕೆ ಮೊದಲ ಕಾರಣ ಏನಪ್ಪಾ ಅಂದ್ರೆ ರಾಜಕೀಯ ಕಾರಣ. ಸೊ ರಾಜಕೀಯ ಕಾರಣ ಹೆಂಗೆ ಅಂದ್ರೆ ಸೊ ಸಿರಾಜುದ್ದೌಲ ಮತ್ತು ಚೌಕತ್ ಜಂಗನ ಮಧ್ಯೆ ಸೊ ಬ್ರಿಟಿಷರ ಮಧ್ಯೆ ಪ್ರವೇಶಿಸ್ತಾರೆ. ಸೊ ಇರ್ತಕ್ಕಂಥ ಚೌಕತ್ ಜಂಗಿಗೆ ಬ್ರಿಟಿಷರ ಸಹಾಯವನ್ನ ಕೊಟ್ಟಿದ್ದು ಅಲ್ಲಿರ್ತಕ್ಕಂಥ ಸಿರಾಜುದ್ದೌಲನಿಗೆ ಅಸಮಾಧಾನಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಒಂದು. ಸೊ ನೆಕ್ಸ್ಟ್ ನೋಡಿ, ಸೊ ಮೊಘಲರಲ್ಲಿ ಏನಪ್ಪಾ ಅಂದ್ರೆ ಪರುಕ್ಷಿಯ ಅಂತೇಳಿ ಒಬ್ಬ ರಾಜ ಇರ್ತಾನೆ. ಪರುಕ್ಷಿಯ ಅಂತೇಳಿ ಒಬ್ಬ ರಾಜ ಇರ್ತಾನೆ. ಸೊ ಅವನಿಗೆ ಭೀಕರವಾಗಿರ್ತಕ್ಕಂಥ ಒಂದು ರೋಗ ಇರುತ್ತೆ. ಸೊ ಭೀಕರವಾಗಿರ್ತಕ್ಕಂಥ ರೋಗ ರೋಗ ಇದ್ದಾಗ ಸೊ ಎಂತಂತ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆಲ್ಲ ತೋರಿಸ್ತಾನೆ, ಅವನ ರೋಗ ಏನಾಗಿರಲ್ಲ, ಸೊ ಗುಣ ಲೇ ಬರ್ಕೋಬೇಕಾ, ಗುಣಮುಖ ಆಗಿರಲಿಲ್ಲ. ಸೊ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರಂದ್ರೆ, ಅಂತ ಸಂದರ್ಭದಲ್ಲಿ ಕೇಳಲಿ ಏನೋ ಪೇಪರ್ ತೆಗಿತಂತ ಇದ್ರ. ಸೊ ಅಂತ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದ್ರೆ ಆ ಬ್ರಿಟಿಷರು ಬ್ರಿಟಿಷರು ಬಂದು ಏನ್ ಮಾಡ್ತಾರೆ ಅಂದ್ರೆ ಆ ಪರೋಕ್ಷಿಯನ ರೋಗವನ್ನ ಗುಣಪಡಿಸ್ಬಿಡ್ತಾರೆ. ಸೊ ರೋಗವನ್ನ ಗುಣಪಡಿಸಿದಾಗ ಸೊ ಅಲ್ಲಿರ್ತಕ್ಕಂಥ ಪರೋಕ್ಷಿಯನು ಫುಲ್ ಖುಷಿ ಆಗ್ಬಿಡ್ತಾನೆ. ಸೊ ಯಾಕಂದ್ರೆ ತುಂಬಾ ವರ್ಷದಿಂದ ಅವನಿಗೆ ರೋಗ ಇತ್ತು. ಸೊ ಅದು ಎಲ್ಲ ಕಡೆಗೆ ತೋರಿಸಿದ, ಯಾವ್ಯಾವ ಟ್ಯಾಬ್ಲೆಟ್ ತಗೊಂಡ, ಸೊ ಆಯುರ್ವೇದಿಕ್ ತಗೊಂಡ, ಪತಾಂಜಲಿ ತಗೊಂಡ, ಯಾವ್ದು ಕೂಡ ಗುಣಮುಖ ಆಗ್ಲಿಲ್ಲ. ಸೊ ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ ಅವನ ರೋಗವನ್ನ ಗುಣಪಡಿಸ್ತಾರೆ. ಸೊ ರೋಗವನ್ನ ಗುಣಪಡಿಸಿದಾಗ ಸೊ ಅಲ್ಲಿರ್ತಕ್ಕಂಥ ಪರೋಕ್ಷಿಯನ್ನು ಫುಲ್ ಖುಷಿಯಾಗಿ ಸೊ ಬ್ರಿಟಿಷರಿಗೆ ಒಂದು ಆಫರ್ ಅನ್ನ ಕೊಡ್ತಾನೆ. ಸೊ ಒಂದು ಅವಕಾಶವನ್ನ ಕೊಡ್ತಾನೆ. ಏನ್ ಆಫರ್ ಕೊಡ್ತಾನಪ್ಪ ಅಂದ್ರೆ ಸೊ ಬಂಗಾಳ ಪ್ರಾಂತ್ಯದಲ್ಲಿ, ಯಾವ ಪ್ರಾಂತ್ಯದಲ್ಲಿ? ಬಂಗಾಳ ಪ್ರಾಂತ್ಯದಲ್ಲಿ ನೀವು ತೆರಿಗೆ ಮುಕ್ತವಾಗಿ ಸೊ ವ್ಯಾಪಾರವನ್ನ ಮಾಡ್ಬೋದು ಅಂತೇಳಿ ಸೊ ಲೈಸೆನ್ಸ್ ಅನ್ನ ಕೊಟ್ಟಿರ್ತಾನೆ. ಯಾರಿಗೆ ಕೊಟ್ಟಿರ್ತಾನೆ? ಬ್ರಿಟಿಷರಿಗೆ ಕೊಟ್ಟಿರ್ತಾನೆ. ಯಾರು ಕೊಟ್ಟಿರ್ತಾರೆ? ಫರೂಕ್ಷಿಯಾನ್ ಅಂತ ಕೊಟ್ಟಿರ್ತಾರೆ. ಸೊ ಅದನ್ನ ನಾವು ಹದಿನೇಳುನೂರ ಅರವತ್ತೇಳರ ಫರೂಕ್ಷಿಯನ ಫರಮಾನು ಅಂತ ಹೇಳಿ ಕರಿತಾ ಹೋಗ್ತೀವಿ. ಫರೂಕ್ಷಿಯನ ಫರಮಾನ ಅಂತ ಹೇಳಿ ಕರಿತಾ ಹೋಗ್ತೀವಿ. ಅಂದ್ರೆ ಸೊ ಆ ಒಂದು ಫರಮಾನನ್ನ ಪಡೆದವರು ಸೊ ಈ ಒಂದು ಪ್ರಾಂತ್ಯದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಸೊ ತೆರಿಗೆ ರಹಿತವಾಗಿ ಏನ್ ಮಾಡ್ಬೋದಿತ್ತು? ವ್ಯಾಪಾರವನ್ನ ಮಾಡ್ಬೋದಿತ್ತು. ಫರೂಕ್ಷಿಯನ್ ಯಾರಿಗೆ ಕೊಟ್ಟಿದ್ದ ಅದನ್ನ? ಬ್ರಿಟಿಷರಿಗೆ ಕೊಟ್ಟಿದ್ದ. ಸೊ ಅದು ಲೈಸೆನ್ಸ್ ಯಾರ ಕಡೆ ಇರುತ್ತಲ್ಲ, ಸೊ ಅವ್ರು ಏನ್ ಮಾಡ್ಬೋದು, ಬಂಗಾಳದಲ್ಲಿ ಸೊ ತೆರಿಗೆ ಮುಕ್ತವಾಗಿ ವ್ಯಾಪಾರವನ್ನ ಮಾಡೋದಕ್ಕೆ ಅನುಮತಿಯನ್ನ ಕೊಟ್ಟ ರೀತಿಯಲ್ಲಿ. ಸೊ ಇವ್ರೇನ್ ಮಾಡ್ತಾರೆ, ಸೊ ಆ ಪತ್ರ ಯಾರ ಕಡೆ ಇತ್ತು? ಬ್ರಿಟಿಷರ ಕಡೆ ಇತ್ತು. ಸೊ ಅವ್ರೇನ್ ಮಾಡ್ತಾರಪ್ಪ ಅಂದ್ರೆ ಸೊ ಆ ಪತ್ರವನ್ನ ಜೆರಾಕ್ಸ್ ಮಾಡಿ ನಕಲು ಮಾಡಿ ಭಾರತದಲ್ಲಿರ್ತಕ್ಕಂಥ ಎಲ್ಲರಿಗೂ ಏನ್ ಮಾಡ್ತಾರೆ, ಹಂಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾವಾಗ ಆ ಅಲ್ಲಿರ್ತಕ್ಕಂಥ ಲೈಸೆನ್ಸ್ ಅನ್ನ ಸೊ ಜೆರಾಕ್ಸ್ ಮಾಡಿ ನಕಲು ಮಾಡಿ ಭಾರತೀಯರಿಗೆ ಹಂಚಕ್ ಸ್ಟಾರ್ಟ್ ಮಾಡಿದಾಗ ಸೊ ಈ ಒಂದು ಪ್ರಾಂತ್ಯದಲ್ಲಿ ಭಾರತೀಯರು ಕೂಡ ಏನ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ತೆರಿಗೆ ರಹಿತವಾಗಿ ವ್ಯಾಪಾರವನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರಿಂದ ಈ ಬಂಗಾಳದಲ್ಲಿ ಅಧಿಕಾರ ಯಾರಿಗಿತ್ತು? ಸಿರಾಜುದ್ದೌಲನಿಗೆ. ಅವನಿಗೆ ಸೊ ರಾಜ್ಯಾದಾಯ ಕಡಿಮೆ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಅಂದ್ರೆ ಆದಾಯದ ಕೊರತೆ ಉಂಟಾದಾಗ ಸೊ ಏನಾಗುತ್ತೆ ಅಂದ್ರೆ ಸೊ ಬ್ರಿಟಿಷರ ಮೇಲೆ ಸಿಟ್ಟಾಗೋದಕ್ಕೆ ಕಾರಣ ಆಗ್ತದೆ. ಇನ್ನೊಂದು ಕಾರಣ ನೋಡ್ರಿ. ಸೊ ಅವಾಗ ಇದು ಬಂಗಾಳ ಏನಾಗಿತ್ತಪ್ಪ ಅಂದ್ರೆ ಮೊಘಲರ ಒಂದು ಪ್ರಾಂತ್ಯ ಆಗಿತ್ತು, ಸುಬ ಆಗಿತ್ತು. ಆದ್ರೆ ಸೊ ಈಗ ಇಲ್ಲಿ ಯಾರ ಮನೆತನ ಇದೆ? ನವಾಬ ಸಂತತಿ ಇದೆ. ಅಧಿಕಾರದಲ್ಲಿ ಯಾರಿದ್ದಾರೆ?
ಸಿರಾಜುದ್ದೌಲನ. ಅಂತಹ ಸಂದರ್ಭದಲ್ಲಿ ಸೊ ಅಲ್ಲಿರ್ತಕ್ಕಂಥ ದಸ್ತಕಗಳನ್ನ ದುರುಪಯೋಗ ಪಡಿಸ್ಕೊಂಡಿದ್ದು. ಸೊ ಯಾರು ದುರುಪಯೋಗ ಪಡಿಸ್ಕೊಂಡ್ರು? ಬ್ರಿಟಿಷರು. ಆದ್ರೆ ಏನಂದ್ರೆ ಖುಷಿಗೋಸ್ಕರ ಬಂಗಾಳದಲ್ಲಿ ತೆರಿಗೆ ರಹಿತವಾಗಿ ವ್ಯಾಪಾರವನ್ನ ಮಾಡ್ರಿ ಅಂತೇಳಿ ಸೊ ಫರೂಕ್ಷಿಯಾನು ಏನ್ ಕೊಟ್ಟಿದ್ದ? ಬ್ರಿಟಿಷರಿಗೆ ಕೊಟ್ಟಿದ್ದ, ಲೈಸೆನ್ಸ್ ಅನ್ನ ಕೊಟ್ಟಿದ್ದ. ಸೊ ಅವ್ರು ಏನ್ ಮಾಡ್ತಾರೆ, ಸೊ ಅದನ್ನ ನಕಲು ಮಾಡಿ ಭಾರತೀಯರಿಗೂ ಕೂಡ ಏನ್ ಮಾಡ್ತಾರೆ, ಹಂಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಂಚೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಸೊ ಇರ್ತಕ್ಕಂಥ ಭಾರತೀಯರು ಕೂಡ ತೆರಿಗೆ ರಹಿತವಾಗಿ ವ್ಯಾಪಾರವನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಸೊ ಇದರಿಂದ ಯಾರಿಗೆ ನಷ್ಟ ಆಗೋದಕ್ಕೆ ಸ್ಟಾರ್ಟ್ ಆಯ್ತು? ಸಿರಾಜುದ್ದೌಲನ. ಹಂಗಾಗಿ ಸೊ ಈ ಒಂದು ಕಾರಣವು ಕೂಡ ಸಿರಾಜುದ್ದೌಲು ಬ್ರಿಟಿಷರ ಮೇಲೆ ಸಿಟ್ಟಾಗೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಫಸ್ಟ್ ಕಾರಣ ಯಾವುದು? ರಾಜಕೀಯ ಕಾರಣ. ಸೊ ಎರಡನೇದೇನು? ದಸ್ತಕಗಳ ದುರುಪಯೋಗ. ಸೊ ದಸ್ತಕಗಳನ್ನ ಯಾರು ದುರುಪಯೋಗ ಮಾಡ್ಕೊಂಡ್ರು? ಬ್ರಿಟಿಷರು. ಸೊ ಇದರಿಂದ ಸಿರಾಜುದ್ದೌಲನಿಗೆ ಏನ್ ನಷ್ಟ ಆಯ್ತು? ಆದಾಯದ ಕೊರತೆ ಆಯ್ತು. ಸೊ ಹಂಗಾಗಿ ಸಿರಾಜುದ್ದೌಲು ಬ್ರಿಟಿಷರ ಮೇಲೆ ಸಿಟ್ಟಾಗೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಸೊ ಅದ್ರ ಜೊತೆಗೆ ನೋಡಿ, ಸೊ ಇಲ್ಲಿರ್ತಕ್ಕಂಥ ಬಂಗಾಳ, ಸೊ ಇಲ್ಲಿ ಯಾರಿದ್ದಾರೆ ಅಧಿಕಾರದಲ್ಲಿ? ಸಿರಾಜುದ್ದೌಲ ಅಧಿಕಾರದಲ್ಲಿದ್ದಾನೆ. ಸೊ ಆ ಒಂದು ಬಂಗಾಳ ಪ್ರಾಂತ್ಯದಲ್ಲಿ ಏನಾದ್ರೂ ಕೋಟೆಯನ್ನ ಕಟ್ಟಬೇಕಂದ್ರೆ ಸೊ ಯಾರ ಪರ್ಮಿಷನ್ ಬೇಕಿತ್ತು? ಇವಾಗ ಸಿರಾಜುದ್ದೌಲನ ಪರ್ಮಿಷನ್ ತಗೋಬೇಕಿತ್ತು. ಆದ್ರೆ ಸೊ ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ, ಸೊ ಇಲ್ಲಿ ಕಲ್ಕತ್ತಿ ಈ ಬಂಗಾಳ ಪ್ರಾಂತ್ಯದಲ್ಲಿ ಸಿರಾಜ್ ಉದ್ ದೌಲನ ಅನುಮತಿಯನ್ನ ಪಡೆಯದೆ ಸೊ ಕೋಟೆಗಳನ್ನ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಸೊ ಇವಾಗ ಸೊ ಈ ಒಂದು ಬಂಗಾಳ ಪ್ರಾಂತ್ಯದಲ್ಲಿ ಸಿರಾಜ್ ಉದ್ ದೌಲನ ಅನುಮತಿಯನ್ನ ಪಡೆಯದೆ ಸೊ ಬ್ರಿಟಿಷರ ಕೋಟೆಯನ್ನ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಿರಾಜ್ ಉದ್ ದೌಲನ ಸಿಟ್ಟು ಬರುತ್ತಾ ಇಲ್ಲ? ಸೊ ಈ ಮೂರು ಕಾರಣಗಳಿಂದ ಸಿರಾಜ್ ಉದ್ ದೌಲು ಸೊ ಯಾರ ಮೇಲೆ ಸಿಟ್ಟಾಗ್ತಾನೆ? ಬ್ರಿಟಿಷರ ಮೇಲೆ. ಸೊ ಸಿಟ್ಟಾಗೋದಕ್ಕೆ ಮೊದಲ ಕಾರಣ ಏನು? ರಾಜಕೀಯ ಕಾರಣ. ಯಾರಿಗೆ ಸಪೋರ್ಟ್ ಮಾಡಿದ್ರು ಅವರು? ಬ್ರಿಟಿಷರಿಗೆ ಸಹಾಯವನ್ನು, ಸಾರಿ, ಬ್ರಿಟಿಷರು ಯಾರಿಗೆ ಸಹಾಯ ಮಾಡಿದ್ರು? ಚೌಕತ್ ಜಂಗನಿಗೆ ಸಹಾಯವನ್ನ ಮಾಡಿದ್ರು. ಸೊ ಎರಡನೇದು ದಸ್ತಕಗಳ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಇವನಿಗೆ ಏನ್ ನಷ್ಟ ಆಯ್ತು? ರಾಜಾದಾಯ ಕೊರತೆ ಆಯ್ತು. ಸೊ ಮೂರನೇ ಕಾರಣ ಏನು? ಬಂಗಾಳದಲ್ಲಿ ಕೋಟೆಗಳನ್ನ ಕಟ್ಟಿದ್ದು. ಓಕೆನಾ? ಬ್ರಿಟಿಷರು ಸಿರಾಜುದ್ದೌಲನ ಅನುಮತಿಯನ್ನ ಪಡೆಯದೆ ಈ ಒಂದು ಬಂಗಾಳ ಪ್ರಾಂತ್ಯದಲ್ಲಿ ಕೋಟೆಯನ್ನ ಕಟ್ಟಿದ್ದು. ಸೊ ಏನಾಗುತ್ತಂದ್ರೆ ಸಿರಾಜುದ್ದೌಲು ಯಾರ ಮೇಲೆ? ಬ್ರಿಟಿಷರ ಮೇಲೆ ಸಿಟ್ಟಾಗೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಸೊ ಈ ಮೂರು ಕಾರಣಗಳಿಂದ ಏನ್ ಮಾಡ್ತಾರಪ್ಪ ಅಂದ್ರೆ, ಸೊ ಬ್ರಿಟಿಷರಿಗೆ ಬುದ್ಧಿಯನ್ನ ಕಲಿಸ್ಬೇಕು ಅಂತೇಳಿ ಸಿರಾಜುದ್ದೌಲ ಏನ್ ಮಾಡ್ತಾನಪ್ಪ ಅಂದ್ರೆ, ಆ ಕಲ್ಕತ್ತಾದಲ್ಲಿ ಕಾಸಿಂ ಬಜಾರ್ ಅಂತೇಳಿ ಬ್ರಿಟಿಷರ ಪ್ರಮುಖವಾಗಿರ್ತಕ್ಕಂಥ ವ್ಯಾಪಾರ ಕೇಂದ್ರ ಇರುತ್ತೆ. ಸೊ ಇರ್ತಕ್ಕಂಥ ಕಾಸಿಂ ಬಜಾರು ಸೊ ಯಾರ ಪ್ರಮುಖವಾಗಿರ್ತಕ್ಕಂಥ ವ್ಯಾಪಾರ ಕೇಂದ್ರ ಆಗಿತ್ತು? ಬ್ರಿಟಿಷರು. ಸೊ ಇಲ್ಲಿ ಈ ಮೂರು ಕಾರಣಗಳಿಂದ ಸಿರಾಜುದ್ದೌಲ ಬ್ರಿಟಿಷರ ಮೇಲೆ ಸಿಟ್ಟಾಗಿತ್ತಲ್ಲ, ಅವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಏನ್ ಮಾಡ್ತಾನಪ್ಪ ಅಂದ್ರೆ, ಸೊ ಹದಿನೇಳುನೂರ ಐವತ್ತಾರು ಜೂನ್ ಇಪ್ಪತ್ತನೇ ತಾರೀಕು, ಕರೆಕ್ಟ್ ನೋಡಿ, ಹದಿನೇಳುನೂರ ಐವತ್ತಾರು ಜೂನ್ ಇಪ್ಪತ್ತನೇ ತಾರೀಕು ಸೊ ಬ್ರಿಟಿಷರ ವ್ಯಾಪಾರ ಕೇಂದ್ರವಾಗಿರ್ತಕ್ಕಂಥ ಕಾಸಿಂ ಬಜಾರ್ ಅನ್ನ ಸೊ ಯಾರು ವಶಪಡಿಸ್ಕೊಳ್ತಾರೆ? ಸಿರಾಜುದ್ದೌಲ ವಶಪಡಿಸ್ಕೊಳ್ತಾರೆ. ಅಂದ್ರೆ ಈ ಕಾಸಿಂ ಬಜಾರ್ ಯಾರಿಗೆ ಸೇರಿದ್ದು? ಬ್ರಿಟಿಷರಿಗೆ ಸೇರಿದ್ದು. ಇದು ಏನಾಗಿತ್ತು? ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು. ಸೊ ಇದನ್ನ ಯಾರು ವಶಪಡಿಸ್ಕೊಳ್ತಾರೆ?
ಸಿರಾಜುದ್ದೌಲ ವಶಪಡಿಸಿಕೊಳ್ತಾನೆ. ಎಷ್ಟರಲ್ಲಿ? ಹದಿನೇಳುನೂರ ಐವತ್ತಾರು ಜೂನ್ ಇಪ್ಪತ್ತನೇ ತಾರೀಕು. ಸೊ ಇಲ್ಲಿ ಕಾಸಿಂ ಬಜಾರ್ ಅನ್ನ ವಶಪಡಿಸಿಕೊಂಡು, ಸೊ ಇಲ್ಲಿ ಕಾಸಿಂ ಬಜಾರ್ ಅನ್ನ ವಶಪಡಿಸಿಕೊಂಡಾಗ ಸೊ ಅಲ್ಲಿ ಬ್ರಿಟಿಷರ ನೂರ ನಲವತ್ತಾರು ಸೈನಿಕರನ್ನ ಬಂಧಿಸ್ತಾನೆ. ಬ್ರಿಟಿಷರ ನೂರ ನಲವತ್ತಾರು ಸೈನಿಕರನ್ನ ಯಾರು ಬಂಧಿಸ್ತಾರೆ? ಸಿರಾಜುದ್ದೌಲ್ ಬಂಧಿಸಿ ಸೊ ಕಲ್ಕತ್ತಾಕ್ಕೆ ಕರೆತರ್ತಾನೆ. ಸೊ ಕಲ್ಕತ್ತಾಕ್ಕೆ ಕರೆತಂದು ಏನ್ ಮಾಡ್ತಾನಪ್ಪ ಅಂದ್ರೆ ಆ ಸೆರೆ ಸಿಕ್ಕಿರ್ತಕ್ಕಂತ ನೂರ ನಲವತ್ತಾರು ಸೈನಿಕರನ್ನ ಸೊ ಹದಿನೆಂಟು ಅಡಿ ಉದ್ದ ಹದಿನಾಲ್ಕು ಅಡಿ ಅಗಲದ ಚಿಕ್ಕ ಕೋಣೆಯಲ್ಲಿ ತುರುಕ್ಬಿಡ್ತಾನೆ. ಸೊ ಅಲ್ಲಿರ್ತಕ್ಕಂಥ ನೂರ ನಲವತ್ತಾರು ಸೈನಿಕರನ್ನ ಹದಿನೆಂಟು ಇಂಟು ನಾಲ್ಕು ಚಿಕ್ಕ ಒಂದು ಕೋಣೆಯಲ್ಲಿ ಏನ್ ಮಾಡ್ತಾನೆ, ನೂರ ನಲವತ್ತಾರು ಸೈನಿಕರನ್ನ ಬಂಧಿಸಿ ಏನ್ ಮಾಡ್ತಾನೆ, ಬಂಧಿಸಿಟ್ಬಿಡ್ತಾನೆ. ಸೊ ಅಂತ ಚಿಕ್ಕ ಕೋಣೆಯಲ್ಲಿ ನೂರ ನಲವತ್ತಾರು ಜನ ಸೈನಿಕರನ್ನ ಬಂಧಿಸಿದಾಗ ಸೊ ಅವ್ರೇನಾಗ್ತಾರೆ, ಉಸಿರುಗಟ್ಟಿ ಸೊ ಮರಣವನ್ನ ಹೊಂತಾರೆ. ಸೊ ನೂರ ನಲವತ್ತಾರು ಜನದಲ್ಲಿ ಸೊ ನೂರ ಇಪ್ಪತ್ತ್ ಮೂರು ಜನರು ಉಸಿರುಗಟ್ಟಿ ಸಾಯ್ತಾರೆ. ಸೊ ಇನ್ನು ಇಪ್ಪತ್ತ್ ಮೂರು ಜನರು ಮಾತ್ರ ಬದುಕುಳಿತಾರೆ. ಸೊ ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಕಪ್ಪು ಕೋಣೆ ದುರಂತ ಅಂತ ಹೇಳಿ ಕರಿತಾ ಹೋಗ್ತೀವಿ. ಓಕೆನಾ? ಸೊ ನೋಡಿ, ಕಪ್ಪು ಕೋಣೆ ದುರಂತ ಎಷ್ಟರಲ್ಲಿ ನಡೀತು? ಹದಿನೇಳುನೂರ ಐವತ್ತಾರು ಜೂನ್ ಇಪ್ಪತ್ತು. ಈ ಕಪ್ಪು ಕೋಣೆ ದುರಂತದ ನಾಯಕ ಯಾರು? ಯಾರು ಮಾಡಿದ್ದಿದನ್ನ? ಸಿರಾಜುದ್ ದೌಲ್. ಸೊ ಎಷ್ಟು ಜನ ಸೈನಿಕರನ್ನ ಬಂಧಿಸ್ತಾನೆ? ನೂರ ನಲವತ್ತಾರು ಸೈನಿಕರನ್ನ. ಸೊ ಎಷ್ಟು ಜನ ಮರಣವಂತರ ಅದರಲ್ಲಿ? ನೂರ ಇಪ್ಪತ್ಮೂರು ಜನ ಮರಣವನ್ನು ಹೊಂದ್ತಾರೆ. ಸೊ ಬದುಕುಳಿದವರು ಯಾರು? ಇಪ್ಪತ್ಮೂರು ಜನ. ಸೊ ಕೆಲವೊಂದು ಇತಿಹಾಸಕಾರರು ಏನ್ ಹೇಳ್ತಾರಪ್ಪ ಅಂದ್ರೆ, ಸೊ ಭಾರತದ ಇತಿಹಾಸದಲ್ಲಿ ಕಪ್ಪು ಕೋಣೆ ದುರಂತ ನಡೆದೇ ಇಲ್ಲ ಅಂತ ಕೆಲವೊಂದು ಇತಿಹಾಸಕಾರರು ಹೇಳ್ತಾ ಹೋಗ್ತಾರೆ. ಸೊ ಆದ್ರೆ ಸೊ ಇಲ್ಲಿರ್ತಕ್ಕಂಥ ಈ ಕಪ್ಪು ಕೋಣೆ ದುರಂತ ಹಿಂಗ್ ನಡೀತು, ಸೊ ಇಷ್ಟು ಚಿಕ್ಕ ಕೋಣೆಯಲ್ಲಿ ಸಿರಾಜುದ್ದೌಲ್ ಕೂಡಿ ಹಾಕಿದ, ಉಸಿರುಗಟ್ಟಿ ಸತ್ತ ಅಂತೇಳಿ ಈ ಕಥೆಯನ್ನ ಸೃಷ್ಟಿ ಮಾಡಿದವರು ಯಾರಪ್ಪ ಅಂದ್ರೆ ಸೊ ಬ್ರಿಟಿಷ್ ಸೈನಿಕ ಆಲ್ವೆಲ್ ಅಂತೇಳಿ ಬರ್ತಾನೆ. ಸೊ ಈ ಬ್ರಿಟಿಷ್ ಸೈನಿಕ ಆಲ್ವೆಲ್ ಏನ್ ಮಾಡ್ತಾನಪ್ಪ ಅಂದ್ರೆ ಈ ಕಪ್ಪು ಕೋಣೆ ದುರಂತವನ್ನ ಸೃಷ್ಟಿ ಮಾಡ್ತಾನೆ. ಅಂದ್ರೆ ಆ ಕಥೆಯನ್ನ ಹೇಳಿದವರು ಯಾರಂದ್ರೆ ಆಲ್ವೆಲ್. ಓಕೆನಾ? ಸೊ ಈ ಕಪ್ಪು ಕೋಣೆ ದುರಂತದ ನಾಯಕ ಯಾರು ಅಂತ ಕೇಳಿದ್ರೆ ಸಿರಾಜ್ ಉದ್ದೌಲ್. ಎಷ್ಟರಲ್ಲಿ ನಡೀತು ಅಂತ ಕೇಳಿದ್ರೆ ಹದಿನೇಳುನೂರ ಐವತ್ತಾರು. ಕಪ್ಪು ಕೋಣೆ ದುರಂತ, ಬ್ಲಾಕ್ ಹೋಲ್ ಟ್ರಾಜಿಡಿ ಅಂತ ಹೇಳಿ ಕರೀತಾ ಹೋಗ್ತಾರೆ. ಸೊ ಪೊಲೀಸಲ್ಲಿ ಎಕ್ಸಾಮ್ ಕೇಳಿದ್ರೆ ಬ್ಲಾಕ್ ಹೋಲ್ ಟ್ರಾಜಿಡಿ ಸೊ ಎಷ್ಟರಲ್ಲಿ ನಡೀತು ಅಂತೇಳಿ ಹದಿನೇಳುನೂರ ಐವತ್ತಾರು ಜೂನ್ ಇಪ್ಪತ್ತನೇ ತಾರೀಕು ಕರೆಕ್ಟ್ ಆಗಿ. ಓಕೆನಾ? ಸೊ ಇಲ್ಲಿ ನೋಡಿ, ಕಾಸಿಂ ಬಜಾರ್ ಯಾರಿಗೆ ಸೇರಿದ್ದು? ಬ್ರಿಟಿಷರಿಗೆ ಸೇರಿದ್ದು. ಯಾರು ವಶಪಡಿಸ್ಕೊಂಡ್ರು ಇವಾಗ? ಸಿರಾಜುದ್ದೌಲ್ ವಶಪಡಿಸ್ಕೊಳ್ತಾನೆ. ಸೊ ಆಗ ಬಂಗಾಳದಲ್ಲಿ ಸೊ ಬ್ರಿಟಿಷ್ ಅಧಿಕಾರಿ ಯಾರು ಇರ್ತಾನಪ್ಪ ಅಂದ್ರೆ ರಾಬರ್ಟ್ ಕ್ಲೈವ್ ಇರ್ತಾನೆ. ಸೊ ರಾಬರ್ಟ್ ಕ್ಲೈವ್ ಏನ್ ಮಾಡ್ತಾನೆ ಅಂದ್ರೆ, ಸೊ ಈಗ ಹಿಂಗ ಡೈರೆಕ್ಟ್ ಆಗಿ ಸಿರಾಜುದ್ದೌಲನ್ನ ಎದುರಿಸುವುದು ಕಷ್ಟ. ಸೊ ಹೇಗಾದ್ರೂ ಮಾಡಿ ಅವನನ್ನ ಹೊಡಿಬೇಕು, ಸಿರಾಜುದ್ದೌಲನ್ನ ಕಾದು ಹೊಡಿಬೇಕು ಅಂತೇಳಿ ಏನ್ ಮಾಡ್ತಾನಪ್ಪ ಅಂದ್ರೆ ಸಿರಾಜುದ್ದೌಲನ ಜೊತೆಗೆ ಸೊ ರಾಬರ್ಟ್ ಕ್ಲೈವ್ ಒಂದು ಒಪ್ಪಂದವನ್ನ ಮಾಡ್ಕೊಳ್ತಾನೆ. ಸೊ ಈ ಬಂಗಾಳ ಪ್ರಾಂತ್ಯದಲ್ಲಿ ಅಲಿನಗರ ಅಂತ ಹೇಳಿ ಬರುತ್ತೆ. ಈ ಅಲಿನಗರದಲ್ಲಿ ಸೊ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದ್ದೌಲನ ಮಧ್ಯೆ ಶಾಂತಿ ರೀತಿಯಾಗಿರ್ತಕ್ಕಂಥ ಒಪ್ಪಂದ ಆಗುತ್ತೆ. ಸೊ ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಅಲಿನಗರ ಒಪ್ಪಂದ ಅಂತ ಹೇಳಿ ಕರಿತಾ ಹೋಗ್ತೀವಿ. ಓಕೆನಾ? ಸೊ ಹದಿನೇಳುನೂರ ಐವತ್ತಾರರಲ್ಲಿ ಈ ಅಲಿನಗರ ಒಪ್ಪಂದ ಆಗುತ್ತೆ. ಯಾರ್ಯಾರ ಮಧ್ಯೆ? ರಾಬರ್ಟ್ ಕ್ಲೈವ್ ಮತ್ತು ಸಿರಾಜ್ ಉದ್ ದೌಲನ ಮಧ್ಯೆ. ಸೊ ಇಲ್ಲಿ ಅಲಿನಗರ ಒಪ್ಪಂದದ ಪ್ರಕಾರ ಸೊ ಇರ್ತಕ್ಕಂಥ ಸಿರಾಜ್ ಮತ್ತು ರಾಬರ್ಟ್ ಕ್ಲೈವ್, ಸೊ ಇವ್ರ ಮಧ್ಯೆ ಈ ಒಪ್ಪಂದ ಆಗುತ್ತೆ. ಸೊ ಇಲ್ಲಿ ಏನಪ್ಪಾ ಅಂದ್ರೆ ಸೊ ಸಿರಾಜ್ ಉದ್ ದೌಲನ ರಾಜಕೀಯ ವಿಚಾರದಲ್ಲಿ ರಾಬರ್ಟ್ ಕ್ಲೈವ್ ಎಂಟ್ರಿ ಆಗಂಗಿಲ್ಲ. ರಾಬರ್ಟ್ ಕ್ಲೈವ್ನ ರಾಜಕೀಯ ವಿಚಾರದಲ್ಲಿ ಯಾರು ಎಂಟ್ರಿ ಆಗಂಗಿಲ್ಲ? ಸಿರಾಜ್ ಉದ್ ದೌಲ ಎಂಟ್ರಿ ಆಗಂಗಿಲ್ಲ. ಅಂದ್ರೆ ಸೊ ಅಲಿನಗರ ಒಪ್ಪಂದ, ಸೊ ಈ ಅಲಿನಗರದ ಒಪ್ಪಂದದ ಪ್ರಕಾರ ಸೊ ರಾಬರ್ಟ್ ಕ್ಲೈವ್ನ ವಿಚಾರದಕ್ಕೆ ಯಾರು ಬರಂಗಿಲ್ಲ? ಸಿರಾಜ್ ಉದ್ ಬರಂಗಿಲ್ಲ. ಸಿರಾಜ್ ಉದ್ ರಾಜಕೀಯ ವಿಚಾರಕ್ಕೆ ಯಾರು ಬರಂಗಿಲ್ಲ? ರಾಬರ್ಟ್ ಕ್ಲೈವ್ ಬರಂಗಿಲ್ಲ. ಅಂದ್ರೆ ಶಾಂತಿ ರೀತಿಯಾಗಿರ್ತಕ್ಕಂಥ ಒಪ್ಪಂದ ಆಗುತ್ತೆ. ಸೊ ಸಿರಾಜ್ ಉದ್ ಫುಲ್ ಖುಷಿ ಆಗ್ಬಿಡ್ತಾನೆ. ಯಾಕೆ? ಸೊ ಈ ಒಪ್ಪಂದದ ಪ್ರಕಾರ ಇನ್ ಮುಂದೆ ಬ್ರಿಟಿಷರ್ ನನಗೆ ಎದುರು ಬಿಟ್ರು, ಸೊ ರಾಬರ್ಟ್ ಕ್ಲೈವ್ ನನ್ನ ವಿಚಾರಕ್ಕೆ ತಲೆ ಹಾಕಂಗಿಲ್ಲ, ಸೊ ಬರಂಗಿಲ್ಲ ಅಂತ ಹೇಳಿ ಸೊ ಸಿರಾಜ್ ಉದ್ ಫುಲ್ ಖುಷಿ ಆಗ್ಬಿಡ್ತಾನೆ. ಸೊ ಈ ಕಡೆ ರಾಬರ್ಟ್ ಕ್ಲೈವ್ ಸೊ ಹೇಗಾದ್ರೂ ಮಾಡಿ ಸಿರಾಜ್ ಉದ್ ದೌಲನ್ನ ಹೊಡಿಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಮಾಡ್ತಾ ಇರ್ತಾನೆ. ಸೊ ಕಾಯ್ತಾ ಇರ್ತಾನೆ. ಸೊ ಅದೇ ಖುಷಿಯಲ್ಲಿ ಅಲಿನಗರ ಒಪ್ಪಂದ ಆಯ್ತು. ಅದ್ರ ಪ್ರಕಾರವಾಗಿ ಸಿರಾಜ್ ಉದ್ ದೌಲ್ ಮೈ ಮರೆತು ಬಿಡ್ತಾನೆ. ಅಂದ್ರೆ ರಾಬರ್ಟ್ ಕ್ಲೈವ್ ಅನ್ನ ನೆಗ್ಲೆಕ್ಟ್ ಮಾಡಿಬಿಡ್ತಾನೆ. ಸೊ ರಾಬರ್ಟ್ ಕ್ಲೈವ್ ನನಗೆ ಎದುರಿದ, ಸೊ ಇನ್ ಮುಂದೆ ರಾಬರ್ಟ್ ಕ್ಲೈವ್ ನನ್ನ ವಿಚಾರಕ್ಕೆ ತಲೆ ಹಾಕಂಗಿಲ್ಲ, ಸೊ ಅವನು ಬರೋದಿಲ್ಲ ಅಂತೇಳಿ ಸೊ ಯಾರು ಅನ್ಕೊಂತಾರೆ? ಸಿರಾಜ್ ಉದ್ ಅನ್ಕೊಂತಾನೆ. ಸೊ ಆದ್ರೆ ರಾಬರ್ಟ್ ಕ್ಲೈವ್ ಏನ್ ಮಾಡ್ತಾನಪ್ಪ ಅಂದ್ರೆ ಸಿರಾಜ್ ಉದ್ ಸಂಚು ಮಾಡಿ ಹೊಡಿಬೇಕು ಅಂತೇಳಿ, ಕುತಂತ್ರ ಮಾಡಿ ಹೊಡಿಬೇಕು ಅಂತೇಳಿ ಕಾಯ್ತಾ ಇರ್ತಾನೆ. ಸೊ ಅವಾಗ ಏನ್ ಮಾಡ್ತಾನೆ ಅಂದ್ರೆ ಸಿರಾಜ್ ಉದ್ ಶತ್ರುಗಳು ಯಾರ್ಯಾರಿದ್ದಾರೆ ಸೊ ಅವ್ರನ್ನ ನೋಡ್ತಾನೆ ಫಸ್ಟ್. ಸೊ ಇಲ್ಲಿ ಸಿರಾಜ್ ಉದ್ ದೌಲನ ದೊಡ್ಡ ಯಾರಿದಾಳ? ಘಾಸಿಟಿ ಬೇಗಂ. ಸೊ ಫಸ್ಟ್ ಬಲಿ ಯಾರಾಗ್ತಾರಪ್ಪ ಅಂದ್ರೆ ಘಾಸಿಟಿ ಬೇಗಂ. ರಾಬರ್ಟ್ ಕ್ಲೈವ್ ಬಂದು ಘಾಸಿಟಿ ಬೇಗಂ ಹತ್ರ ಹೇಳ್ತಾಳೆ ಏನಂತ, ಸೊ ನೀನು ನನಗೆ ಸಹಾಯವನ್ನ ಮಾಡಿದ್ದಾದ್ರೆ ಸೊ ನೆಕ್ಸ್ಟ್ ಸಿರಾಜ್ ಉದ್ ಕೊಂದು ಸೊ ಬಂಗಾಳದ ನವಾಬನನ್ನಾಗಿ ನೀನ್ ಮಾಡ್ತೀನಿ ಅಂತೇಳಿ ಸೊ ಅಲ್ಲಿರ್ತಕ್ಕಂಥ ರಾಬರ್ಟ್ ಕ್ಲೈವ್ ಸೊ ಯಾರಿಗೆ ಆಸೆಯನ್ನ ತೋರಿಸ್ತಾನಂದ್ರೆ ಘಾಸಿಟಿ ಬೇಗಂಗೆ ಆಸೆಯನ್ನ ತೋರಿಸ್ತಾನೆ. ಸೊ ಘಾಸಿಟಿ ಬೇಗಂ ಯಾರ ಕಡೆ ಬಂತು? ಬ್ರಿಟಿಷರ ಕಡೆ ಬಂದು. ಒಂದು. ಸೊ ಫಸ್ಟ್ ಯಾರು ಬಂದ್ರು? ಇವಾಗ ಘಾಸಿಟಿ ಬೇಗಂ ಯಾರ ಕಡೆ ಬಂದಿದ್ದಾಳೆ? ಬ್ರಿಟಿಷರ ಕಡೆ. ನೆಕ್ಸ್ಟ್ ಮೀರ್ ಜಾಫರ್ ಅಂತ ಹೇಳಿ ಸೊ ಅಲ್ಲಿರ್ತಕ್ಕಂಥ ಸಿರಾಜ್ ಉದ್ ದೌಲನ ಸೇನಾನಿ ಇರ್ತಾನೆ ಮೀರ್ ಜಾಫರ್ ಅಂತ ಹೇಳಿ. ಸೊ ಇರ್ತಕ್ಕಂಥ ರಾಬರ್ಟ್ ಕ್ಲೈವ್ ಸೇಮ್ ಮೀರ್ ಜಾಫರ್ ಹತ್ರ ಬರ್ತಾನೆ. ಸೊ ಎಷ್ಟು ದಿನ ಅಂತ ನೀನು ಅಲ್ಲಿರ್ತಕ್ಕಂಥ ಸಿರಾಜ್ ಉದ್ ದೌಲನ ಸೇನಾನಿಯಾಗಿರ್ತಿ, ಸೊ ಸಿರಾಜ್ ಉದ್ ದೌಲನ್ನ ಕುತಂತ್ರ ಮಾಡಿ ಒಡೆಯನ, ಸೊ ನೆಕ್ಸ್ಟ್ ನೀನೇ ಬಂಗಾಳದ ನವಾಬ ಅಂತೇಳಿ ಸೊ ರಾಬರ್ಟ್ ಕ್ಲೈವ್ ಯಾರಿಗೆ ಆಸೆಯನ್ನ ತೋರಿಸ್ತಾನೆ ಅಂದ್ರೆ ಮೀರ್ ಜಾಫರ್ಗೆ ಆಸೆಯನ್ನ ತೋರಿಸ್ತಾನೆ. ಸೊ ಇರ್ತಕ್ಕಂಥ ಮೀರ್ ಜಾಫರ್ ಬಲಿಕ ಬಕರ ಆಗ್ಬಿಡುತ್ತೆ. ಆಯ್ತು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ಸೊ ನಿನಗೆ ಏನ್ ಬೇಕು ಎಲ್ಲ ರೀತಿಯಾಗಿರ್ತಕ್ಕಂಥ ಸಹಾಯವನ್ನ ಮಾಡ್ತೀನಿ, ಸೊ ನಾನೇನಾಗ್ಬೇಕು ಬಂಗಾಳದ ನವಾಬನಾಗ್ಬೇಕು ಅಂತೇಳಿ. ಸೊ ಈಗ ಮೀರ್ ಜಾಫರ್ ಇರ್ತಕ್ಕಂಥ ಮೀರ್ ಜಾಫರ್ ಯಾರ ಕಡೆ ಬಂದ? ಸೊ ಮೀರ್ ಜಾಫರ್ ಯಾರ ಕಡೆ ಇರ್ತಾನ ಫಸ್ಟ್ಗೆ? ಸಿರಾಜ್ ಉದ್ ಸೇನಾನಿ ಆಗಿರ್ತಾನ ಅವನು. ಸೊ ಇರ್ತಕ್ಕಂಥ ಸೇನಾನಿ ಸಿರಾಜ್ ಉದ್ ದೌಲನನ್ನು ಬಿಟ್ಟು ಸೊ ಯಾರ ಪಂಗಡಕ್ಕೆ ಬಂದಿದ್ದಾನೆ? ಬ್ರಿಟಿಷರ ಪಂಗಡಕ್ಕೆ. ಈಗ ಬ್ರಿಟಿಷರು ಯಾರು ಬಂದಾದ್ರು? ಘಾಸಿಟಿ ಬೇಗಮ್, ನೆಕ್ಸ್ಟ್ Mir Jafar. So next Krishna Vallabha ಅಂತ ಹೇಳಿರ್ತಾನೆ. ಕೃಷ್ಣ ವಲ್ಲಭ ಅಂತ ಹೇಳಿ ಸೊ ಸಿರಾಜ್ ಉದ್ದೌಲನ ಪ್ರಧಾನಮಂತ್ರಿ ಇರ್ತಾನೆ ಕೃಷ್ಣ ವಲ್ಲಭ ಅಂತ ಹೇಳಿ. ಸೊ ಸಿರಾಜ್ ಉದ್ದೌಲನ ಪ್ರಧಾನ ಇರ್ತಾನೆ. ಸೊ ಇರ್ತಕ್ಕಂಥ ರಾಬರ್ಟ್ ಕ್ಲೈವ್ ಅಲ್ಲಿರ್ತಕ್ಕಂಥ ಕೃಷ್ಣ ವಲ್ಲಭನಿಗೆ ಸೇಮ್ ಆಸೆಯನ್ನ ತೋರಿಸಿರ್ತಾನೆ ಅಂತ, ಸೊ ನೀನು ಬಂಗಾಳದ ನವಾಬ್ ಆಗ್ತಿ ನೆಕ್ಸ್ಟ್, ಸೊ ನೀನು ನನಗೆ ಸಪೋರ್ಟ್ ಮಾಡು, ನೀನು ನನ್ನ ಪಂಗಡಕ್ಕೆ ಬಾ ಅಂತೇಳಿ ಸೊ ಇರ್ತಕ್ಕಂಥ ಕೃಷ್ಣ ವಲ್ಲಭನನ್ನು ಕರ್ಕಂತಾನೆ. ಸೊ ಅದ್ರ ಜೊತೆಗೆ ರಾಯ್ ದುರ್ ರಾಯ್ ದುರ್ಲಭ ಅಂತೇಳಿ ಸೊ ಇರ್ತಕ್ಕಂಥ ಗಾಸಿಟಿ ಬೇಗಂನ ದಿವಾನ್ ಇರ್ತಾನೆ. ಸೊ ಹಿಂಗೆ ಸೊ ಸಿರಾಜ್ ಉದ್ದೌಲನ ಕಡೆ ಯಾರ್ಯಾರಿದ್ರಲ್ಲ ಸೊ ಎಲ್ಲ ಅಧಿಕಾರಿಗಳನ್ನ ಸೊ ರಾಬರ್ಟ್ ಕ್ಲೈವ್ ಆಸೆ ತೋರಿಸಿ ತನ್ನ ಪಂಗಡಕ್ಕೆ ಕರ್ಕೊಂತಾನೆ. ಸೊ ಈಗ ಸಿರಾಜ್ ಉದ್ದೌಲ ಏನಾಗಿದ್ದಾನೆ, ಏಕಾಂಗಿಯಾಗಿ ಉಳಿದಿದ್ದಾನೆ. ಸೊ ಇಲ್ಲಿ ರಾಬರ್ಟ್ ಕ್ಲೈವ್ ಕಡೆ ಯಾರಿದ್ದಾರೆ? ಘಾಸಿಟಿ ಬೇಗಮು, ಮೀರ್ ಜಾಫರು, ಕೃಷ್ಣ ವಲ್ಲಭ, ನೆಕ್ಸ್ಟ್ ರಾಯ್ ದುರ್ಲಭ ಅಂತೇಳಿ. ಸೊ ನೆಕ್ಸ್ಟ್ ಜಗತ್ ಸೇಠ್ ಅಂತೇಳಿ ವ್ಯಾಪಾರಿ ಬರ್ತಾನೆ. ಸೊ ಹಿಂಗೆ ಮಾಣಿಕ್ ಚಂದ್ ಅಂತೇಳಿ ಒಬ್ಬ ಅಧಿಕಾರಿ ಬರ್ತಾನೆ. ಸೊ ಸಿರಾಜುದ್ದೌಲ್ ಕಡೆ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನ ಸೊ ಯಾರು ಕರ್ಕೊಂತಾರೆ? ರಾಬರ್ಟ್ ಕ್ಲೈವ್ ತನ್ನ ಕಡೆ ಕರ್ಕೊಂಡು ಸೊ ಇಲ್ಲಿ ಒಂದು ಇವೊಂದೊಂದು ಟೀಮ್ ಅನ್ನ ರೆಡಿ ಮಾಡ್ಕೊಂತಾನೆ. ಟೀಮ್ ಅನ್ನ ರೆಡಿ ಮಾಡ್ಕೊಂಡು ಸೊ ಈ ವಿಚಾರಗಳು ಯಾರಿಗೂ ಗೊತ್ತಿರಲ್ಲ, ಸಿರಾಜುದ್ದೌಲ್ಗೆ ಯಾವುದೇ ವಿಚಾರಗಳು ಗೊತ್ತಿರಂಗಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಹದಿನೇಳುನೂರ ಐವತ್ತೇಳು ಜೂನ್ ಇಪ್ಪತ್ತ್ ಮೂರನೇ ತಾರೀಕು, ಹದಿನೇಳುನೂರ ಐವತ್ತೇಳು ಜೂನ್ ಇಪ್ಪತ್ತ್ ಮೂರನೇ ತಾರೀಕು ಸೊ ಬಂಗಾಳದಲ್ಲಿ ಬರ್ತಕ್ಕಂಥ ಒಂದು ಯುದ್ಧ ಭೂಮಿ ಯಾವ್ದಪ್ಪ ಅಂದ್ರೆ ಪ್ಲಾಸಿ ಅಂತೇಳಿ. ಸೊ ಈ ಪ್ಲಾಸಿ ಯುದ್ಧ ಭೂಮಿಯಲ್ಲಿ ಸೊ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜ್ ಉದ್ದೌಲ್ ಮಧ್ಯೆ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜ್ ಉದ್ದೌಲ್ ಮಧ್ಯೆ ಸೊ ಭೀಕರವಾಗಿರ್ತಕ್ಕಂಥ ಒಂದು ಕದನ ಆರಂಭವಾಗುತ್ತೆ. ಸೊ ಹದಿನೇಳುನೂರ ಐವತ್ತೇಳು ಜೂನ್ ಇಪ್ಪತ್ತ್ ಮೂರು. ಸೊ ಇಲ್ಲಿ ರಾಬರ್ಟ್ ಕ್ಲೈವ್ ಒಂದ್ ಕಡೆ, ಸಿರಾಜ್ ಉದ್ದೌಲ್ ಒಂದ್ ಕಡೆ. ಸೊ ಇಲ್ಲಿ ರಾಬರ್ಟ್ ಕ್ಲೈವ್ ಕಡೆ ಯಾರ್ಯಾರು ಬರ್ತಾರೆ? ಘಾಸಿಟಿ ಬೇಗಮು, ಮೀರ್ ಜಾಫರು, ರಾಯ್ ದುರ್ಲಭ, ಕೃಷ್ಣವಲ್ಲಭ, ಜಗತ್ ಸೇಠು, ಮಾಣಿಕ್ ಚಂದ. ಸೊ ಎಲ್ಲ ಅಧಿಕಾರಿಗಳು ಸಿರಾಜ್ ಉದ್ದೌಲನ್ನ ಬಿಟ್ಟು ಸೊ ರಾಬರ್ಟ್ ಕ್ಲೈವ್ ಕಡೆ ಬಂದು ನಿಂತ್ಕೊಂಡ್ಬಿಡ್ತಾರೆ. ಸೊ ಇವಾಗ ಏಕಾಂಗಿಯಾಗಿ ಯಾರು ಉಳಿದಿದ್ದಾರೆ? ಸಿರಾಜ್ ಉದ್ದೌಲು. ಸೊ ನನಗೆ ಈ ತರ ಮೋಸ ಮಾಡ್ಬಿಟ್ರು ಅಂತೇಳಿ ಸೊ ಏನ್ ಮಾಡ್ತಾನೆ, ಅವರನ್ನ ಎದುರಿಸೋದು ಕಷ್ಟ ಅಂತೇಳಿ ಏನ್ ಮಾಡ್ತಾನಪ್ಪ ಅಂದ್ರೆ ಸಿರಾಜ್ ಉದ್ದೌಲು ಆ ಪ್ಲಾಸಿ ಕದನದಲ್ಲಿ ಸೊ ಬ್ರಿಟಿಷರನ್ನ ಎದುರಿಸಕ್ಕಾಗದೆ ಆ ಯುದ್ಧ ಭೂಮಿಯಿಂದ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಓಡಾಕ್ಬೇಕಾದ್ರೆ ಸೊ ಮೀರ್ ಜಾಫರ್ ಅಂತಲ್ಲ, ಆ ಮೀರ್ ಜಾಫರ್ನ ಮಗನಾಗಿರ್ತಕ್ಕಂಥ ಮಿರರ್ ಮೀರ್ ಮಿರರ್ ಅಂತ ಹೇಳಿ ಬರ್ತಾನೆ. ಆ ಮಿರರ್ ಸಿರಾಜ್ ಉದ್ದೌಲನ್ನ ಕೊಂದ್ಬಿಡ್ತಾನೆ. ಓಕೆನಾ? ಸೊ ಮೀರ್ ಜಾಫರ್ನ ಮಗನಾಗಿರ್ತಕ್ಕಂಥ ಮಿರರ್ ಸಿರಾಜ್ ಉದ್ದೌಲನ್ನ ಕೊಲೆ ಮಾಡ್ತಾನೆ. ಸೊ ಕೊಲೆ ಮಾಡಿದಾಗ ಸೊ ಇಲ್ಲಿ ಯಾರು ಗೆದ್ದಂಗೆ ಇವಾಗ? ಪ್ಲಾಸಿ ಕದನದಲ್ಲಿ ಯಾರು ಗೆದ್ದಂಗೆ? ರಾಬರ್ಟ್ ಕ್ಲೈವ್ ಗೆದ್ದಂಗೆ. ಸೊ ರಾಬರ್ಟ್ ಕ್ಲೈವ್ ಅಲ್ಲಿ ಇರ್ತಕ್ಕಂಥ ತನ್ನ ಪಂಗಡದಲ್ಲಿರ್ತಕ್ಕಂಥ ಸೊ ಸ್ನೇಹಿತರಿಗೆ ಏನಂತ ಕೊಟ್ಟಿರ್ತಾನೆ ಆಸೆ, ಬಂಗಾಳದ ನವಾಬನನ್ನಾಗಿ ಮಾಡ್ತಾನೆ ಅಂತ ಎಲ್ಲರಿಗೂ ಆಸೆಯನ್ನ ತೋರಿಸಿರ್ತಾನೆ. ಸೊ ಅವಾಗ ಘಾಸಿಟಿ ಬೇಗಮ್ ಏನ್ ಮಾಡ್ತಾನೆ, ನೋಡಪ್ಪ ನಿಮ್ ಪ್ರಕಾರ ಸಿರಾಜ್ ಉದ್ದೌಲ್ ಸತ್ತ, ಸೊ ಇವಾಗ ಬಂಗಾಳದ ನವಾಬನನ್ನಾಗಿ ನಾನು ಮಾಡು ಅಂತೇಳಿ ಸೊ ಘಾಸಿಟಿ ಬೇಗಮ್ ಯಾರನ್ನ ಕೇಳ್ತಾನೆ? ರಾಬರ್ಟ್ ಕ್ಲೈವ್ ಅನ್ನ ಕೇಳ್ತಾನೆ. ಸೊ ಮುಲಾಜಿಲ್ದ ಇರ್ತಕ್ಕಂಥ ಘಾಸಿಟಿ ಬೇಗಮ್ನನ್ನ ಸೊ ರಾಬರ್ಟ್ ಕ್ಲೈವ್ ಏನ್ ಮಾಡ್ತಾನೆ, ಬಂಧಿಸ್ಬಿಡ್ತಾನೆ. ಸೊ ಬಂಧಿಸಿ ಜೈಲಿಗೆ ಹಾಕ್ತಾನೆ. ಸೊ ರಾಬರ್ಟ್ ಕ್ಲೈವ್ ತನ್ನ ಕೈಗೊಂಬೆಯಾಗಿರ್ತಕ್ಕಂಥ ಮೀರ್ ಜಾಫರ್ನನ್ನ ನೋಡಿ, ಸೊ ರಾಬರ್ಟ್ ಕ್ಲೈವನ ಕೈಗೊಂಬೆಯಾಗಿರ್ತಕ್ಕಂಥ ಮೀರ್ ಜಾಫರ್ನನ್ನ ಬಂಗಾಳದ ನವಾಬನನ್ನಾಗಿ ಸೊ ರಾಬರ್ಟ್ ಕ್ಲೈವ್ ನೇಮಕ ಮಾಡ್ತಾನೆ. ಓಕೆನಾ? ಪ್ಲಾಸಿ ಕದನದ ನಂತರ ಬಂಗಾಳದ ನವಾಬನಾಗಿ ಅಧಿಕಾರಕ್ಕೆ ಬಂದವರು ಯಾರು? ಯಾರು? ಮೀರ್ ಜಾಫರ್. ಮೀರ್ ಜಾಫರ್ನನ್ನ ಬಂಗಾಳದಲ್ಲಿ ನವಾಬನನ್ನಾಗಿ ಮಾಡಿದವರು ಯಾರು? Robert Clive. ಪ್ಲಾಸಿ ಕದನ ಯಾರ ಯಾರ ಮಧ್ಯೆ ನಡೀತು? ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದ್ದೌಲಾ ಮಧ್ಯೆ. ಎಷ್ಟಲ್ಲಿ ನಡೀತು? ಹದಿನೇಳುನೂರ ಐವತ್ಮೂರು ಜೂನ್ ಇಪ್ಪತ್ತು. ಓಕೆನಾ? ಸೊ ಇಲ್ಲಿ ರಾಬರ್ಟ್ ಕ್ಲೈವ್ ಯುದ್ಧದಲ್ಲಿ ಜಯಿಸ್ತಾನೆ, ಸಿರಾಜುದ್ದೌಲ್ ಮರಣವನ್ನ ಹೊಂದ್ತಾನೆ. ಸೊ ಈ ಒಂದು ಪ್ಲಾಸಿ ಕದನದ ನಂತರ ಬಂಗಾಳದ ನವಾಬನಾಗಿ ಅಧಿಕಾರಕ್ಕೆ ಬಂದವನು ಯಾರಪ್ಪ ಅಂದ್ರೆ ಮೀರ್ ಜಾಫರ್. ಮೀರ್ ಜಾಫರ್ ಬಂಗಾಳದ ನವಾಬನಾಗಿ ಅಧಿಕಾರಕ್ಕೆ ಬರ್ತಾನೆ. ಇಲ್ಲಿ ಮೀರ್ ಜಾಫರ್ನನ್ನ ಬಂಗಾಳದ ನವಾಬನನ್ನಾಗಿ ನೇಮಕ ಮಾಡಿದವರು ಯಾರು? Robert Clive. Very important. ನೋಡಿ, ಸ್ವರ್ಗದಲ್ಲಿ ಜನಿಸಿದ ಸೇನಾಧಿಪತಿ ಅಂತ ಹೇಳಿ ಕರೀತಾ ಹೋಗ್ತಾರೆ ರಾಬರ್ಟ್ ಕ್ಲೈವನ್ಗೆ. ಸೊ ಮೀರ್ ಜಾಫರ್ನನ್ನ ಬಂಗಾಳದ ನವಾಬನನ್ನಾಗಿ ಮಾಡಿದ ಖುಷಿಗೆ ಸೊ ಅಲ್ಲಿರ್ತಕ್ಕಂಥ ಮೀರ್ ಜಾಫರ್ ಏನ್ ಮಾಡ್ತಾನಪ್ಪ ಅಂದ್ರೆ ರಾಬರ್ಟ್ ಕ್ಲೈವನ್ಗೆ ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ ದುಡ್ಡನ್ನ ಕೊಡ್ತಾನೆ. ಮೀರ್ ಜಾಫರ್ನನ್ನ ಬಂಗಾಳದ ನವಾಬನನ್ನಾಗಿ ಮಾಡಿದ ಖುಷಿಗೆ ಸೊ ಮೀರ್ ಜಾಫರ್ ರಾಬರ್ಟ್ ಕ್ಲೈವನ್ಗೆ ಎಷ್ಟು ದುಡ್ಡು ಕೊಡ್ತಾನೆ ಅಂದ್ರೆ ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿಗಳನ್ನ ರಾಬರ್ಟ್ ಕ್ಲೈವ್ ಕೊಡ್ತಾನೆ. ಸೊ ಅದ್ರ ಜೊತೆಗೆ ಇಪ್ಪತ್ನಾಲ್ಕು ಪರಂಗಣ ಅಂದ್ರೆ ಬಂಗಾಳದಲ್ಲಿ ಬರ್ತಕ್ಕಂಥ ಇಪ್ಪತ್ನಾಲ್ಕು ತಾಲೂಕುಗಳು, ಅಂದ್ರೆ ಇಪ್ಪತ್ನಾಲ್ಕು ಪರಂಗಣ ಜಿಲ್ಲೆ ಅಂದ್ರೆ ಇಪ್ಪತ್ನಾಲ್ಕು ತಾಲೂಕುಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಜಿಲ್ಲೆಯನ್ನ ಸೊ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಮೀರ್ ಜಾಫರ್ ಬಿಟ್ಕೊಡ್ತಾನೆ. ಅಂದ್ರೆ ರಾಬರ್ಟ್ ಕ್ಲೈವನು ಮೀರ್ ಜಾಫರ್ನನ್ನ ಬಂಗಾಳದ ನವಾಬನನ್ನಾಗಿ ಮಾಡಿದ ನಂತರ ಸೊ ಮೀರ್ ಜಾಫರ್ ರಾಬರ್ಟ್ ಕ್ಲೈವ್ ಏನೇನ್ ಮಾಡಿದಪ್ಪ ಅಂದ್ರೆ ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿಗಳನ್ನ ಕೊಟ್ಟ. ನೆಕ್ಸ್ಟ್ ಇಪ್ಪತ್ನಾಲ್ಕು ಪರಂಗಣ ಜಿಲ್ಲೆಗಳನ್ನ ಯಾರಿಗೆ ಬಿಟ್ಕೊಟ್ಟ? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಬಿಟ್ಕೊಡ್ತಾನೆ. ಸೊ ಇದರಲ್ಲಿ ರಾಬರ್ಟ್ ಕ್ಲೈವ್ ಒಂದು ಕೋಟಿ ಐವತ್ತು ಲಕ್ಷವನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಕೊಡ್ತಾನೆ. ಸೊ ಇಪ್ಪತ್ತೆಂಟು ಲಕ್ಷವನ್ನ ಇಟ್ಕೊಂಡು ಐರ್ಲೆಂಡ್ ಅಲ್ಲಿ ಒಂದು ದ್ವೀಪವನ್ನ ಖರೀದಿ ಮಾಡ್ತಾನೆ. ಸೊ ದ್ವೀಪವನ್ನ ಖರೀದಿ ಮಾಡಿ ಅದಕ್ಕೆ ಪ್ಲಾಸಿ ದ್ವೀಪ ಅಂತ ಹೇಳಿ ಹೆಸರನ್ನ ಇಡ್ತಾನೆ. ಇಲ್ಲಿ ನೋಡಿ, ಪ್ಲಾಸಿ ಕದನ ನಡೆಯೋದಕ್ಕೆ ಕಾರಣಗಳು ಯಾವ್ಯಾವು? ಫಸ್ಟ್ ಕಾರಣ ರಾಜಕೀಯ ಕಾರಣ, ಎರಡನೇದು ದಸ್ತಕಗಳ ದುರುಪಯೋಗ, ನೆಕ್ಸ್ಟ್ ಕಲ್ಕತ್ತಾದಲ್ಲಿ ಕೋಟೆಯನ್ನ ನಿರ್ಮಿಸಿದ್ದು. ಓಕೆನಾ? ಕಲ್ಕತ್ತಾದಲ್ಲಿ ಕೋಟೆಯನ್ನ ನಿರ್ಮಿಸಿದ್ದು. ಮೂರನೇ ಕಾರಣ. ನಾಲ್ಕನೇದು ಕಪ್ಪು ಕೋಣೆ ದುರಂತ. ಸೊ ಅದ್ರ ಜೊತೆಗೆ ಸೊ ಫ್ರೆಂಚರಿಗೆ ಆಶ್ರಯವನ್ನ ಕೊಟ್ಟಿದ್ದು. ಸೊ ಅದ್ರ ಜೊತೆಗೆ ಇನ್ನೂ ಎರಡು ಕಾರಣಗಳು ಹೇಳ್ಬೇಕಪ್ಪ ಅಂದ್ರೆ ಸೊ ಇರ್ತಕ್ಕಂತಹ ಫ್ರೆಂಚರಿಗೆ ಅಂದ್ರೆ ಸೊ ಫ್ರೆಂಚರಿಗೆ ಯಾರ ಆಶ್ರಯವನ್ನ ಕೊಟ್ಟಿರ್ತಾರೆ ಅಂದ್ರೆ ಸಿರಾಜುದ್ದೌಲ್ ಆಶ್ರಯವನ್ನ ಕೊಟ್ಟಿರ್ತಾನೆ. ಸೊ ಫ್ರೆಂಚರ್ ಯಾರ ಶತ್ರು ಆಗಿರ್ತಾರೆ ಅಂದ್ರೆ ಬ್ರಿಟಿಷರ ಶತ್ರುಗಳು. ಸೊ ಅದ್ರ ಜೊತೆಗೆ ರಾಯ್ ದುರ್ಲಭನಿಗೆ ಆಶ್ರಯವನ್ನ ಕೊಟ್ಟಿದ್ದು. ಸೊ ಇರ್ತಕ್ಕಂಥ ಗಾಸ್ಪಿ ಬೇಗಮನ ದಿವಾನನಾಗಿರ್ತಕ್ಕಂಥ ರಾಯ್ ದುರ್ಲಭನಿಗೆ ಸೊ ಆಶ್ರಯವನ್ನ ಕೊಟ್ಟಿದ್ದು. ಸೊ ಪ್ಲಾಸಿ ಕದನ ನಡೆಯೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಸೊ ನೋಡಿ, ರಾಜಕೀಯ ಕಾರಣ, ದಸ್ತಕಗಳ ದುರುಪಯೋಗ, ಕಲ್ಕೋ ಕಲ್ಕತ್ತಾ ಕೋಟೆಯಲ್ಲಿ ವಶ ಅಂದ್ರೆ ಕಲ್ಕತ್ತಾದಲ್ಲಿ ಕೋಟೆಯನ್ನ ನಿರ್ಮಿಸಿದ್ದು, ಕಪ್ಪು ಕೋಣೆ ದುರಂತ, ನೆಕ್ಸ್ಟ್ ಕಲ್ ಅಂದ್ರೆ ಫ್ರೆಂಚರಿಗೆ ಆಶ್ರಯವನ್ನ ಕೊಟ್ಟಿದ್ದು, ರಾಯ್ ದುರ್ಲಭನಿಗೆ ಆಶ್ರಯವನ್ನ ನೀಡಿದ್ದು. ಸೊ ಇಷ್ಟು ಪ್ಲಾಸಿ ಕದನ ನಡೆದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳು. ಸೊ ಕಪ್ಪು ಕೋಣೆ ದುರಂತ ಎಷ್ಟರಲ್ಲಿ ನಡೀತು? ಹದಿನೇಳುನೂರ ಐವತ್ತಾರು ಜೂನ್ ಇಪ್ಪತ್ತನೇ ತಾರೀಕು. ಸೊ ಯಾರ್ಯಾರ ಮಧ್ಯೆ ಇಲ್ಲಿ ಏನಾಗುತ್ತೆ, ಕಾಸಿಂ ಬಜಾರನ್ನ ವಶಪಡಿಸಿಕೊಂಡು ಬ್ರಿಟಿಷ್ ಸೇನೆ ಅಲ್ಲಿರ್ತಕ್ಕಂಥ ಬ್ರಿಟಿಷ್ ಸೈನಿಕರನ್ನ ಬಂಧಿಸಿ ಚಿಕ್ಕ ಕೋಣೆಯಲ್ಲಿ ಹಾಕಿ ಕೊಲ್ತಾನೆ. ಯಾರು? ಸಿರಾಜುದ್ದೌಲ. ಅದನ್ನ ನಾವೇನಂತ ಕರಿತೀವಿ? ಕಪ್ಪು ಕೋಣೆ ದುರಂತ ಅಂತೇಳಿ ಕರಿತಾ ಹೋಗ್ತೀವಿ. ಸೊ ನಂತರ ಪ್ಲಾಸಿ ಕದನ ಎಷ್ಟರಲ್ಲಿ ಆರಂಭ ಆಗುತ್ತೆ? ಹದಿನೇಳುನೂರ ಐವತ್ತೇಳು ಜೂನ್ ಇಪ್ಪತ್ಮೂರು. ಸೊ ಯಾರ್ಯಾರ ಮಧ್ಯೆ? ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದ್ದೌಲ. ಕಾರಣಗಳಂತ ಕೇಳಿದ್ರೆ ರಾಜಕೀಯ ಕಾರಣ, ದಸ್ತಕಗಳ ದುರುಪಯೋಗ, ಕಲ್ಕತ್ತಾದಲ್ಲಿ ಕೋಟೆಯನ್ನು ನಿರ್ಮಿಸಿದ್ದು, ಕಪ್ಪು ಕೋಣೆ ದುರಂತ, ಓಕೆನಾ, ಫ್ರೆಂಚರಿಗೆ ಆಶ್ರಯ, ನೆಕ್ಸ್ಟ್ ರಾಯ್ ದುರ್ಲಭನಿಗೆ ಆಶ್ರಯವನ್ನು ಕೊಟ್ಟಿದ್ದು. ಐದು ಕಾರಣಗಳು. ಸೊ ಪರಿಣಾಮಗಳು ನಿಮ್ ಬುಕ್ಕಲ್ಲಿಲ್ಲ. ಸೊ ಪರಿಣಾಮಗಳು ಏನ್ ಬರಬೇಕು? ಸೊ ಪ್ಲಾಸಿ ಕದನದ ನಂತರ, ಸೊ ಈ ಪ್ಲಾಸಿ ಕದನದಲ್ಲಿ ಸಿರಾಜುದ್ದೌಲ ಏನಾಗ್ತಾನೆ? ಮರಣವನ್ನು ಹೊಂದಿದ, ಒನ್ ಪಾಯಿಂಟ್. ಸೊ ನಂತರ ಸಿರಾಜುದ್ದೌಲನ ಮರಣದ ನಂತರ ಬಂಗಾಳದ ನವಾಬನ ಯಾರಾಗ್ತಾನೆ? ಮೀರ್ ಕಾಸಿಂ ಆಗ್ತಾನೆ. ಓಕೆನಾ? ಮೀರ್ ಕಾಸಿಂ ಬಂಗಾಳದ, ಸಾರಿ, ಮೀರ್ ಜಾಸ್ ಮೀರ್ ಜಾಫರು ಬಂಗಾಳದ ನವಾಬನಾಗ್ತಾನೆ. ಸೊ ಮೀರ್ ಜಾಫರು ರಾಬರ್ಟ್ ಕ್ಲೈವನ್ಗೆ ಏನನ್ನ ಬಿಟ್ಕೊಡ್ತಾನೆ? ಇಪ್ಪತ್ನಾಲ್ಕು ಪರಂಗಣ ಒಂದು ಜಿಲ್ಲೆಯನ್ನ, ಪರಂಗಣ ಅಂದ್ರೆ ತಾಲೂಕು, ಇಪ್ಪತ್ನಾಲ್ಕು ತಾಲೂಕುಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಜಿಲ್ಲೆ ಅಂತೇಳಿ. ಸೊ ಇಪ್ಪತ್ನಾಲ್ಕು ಪರಂಗಣ ಒಂದು ಜಿಲ್ಲೆಯನ್ನು ಯಾರಿಗೆ ಬಿಟ್ಕೊಡ್ತಾನೆ? ರಾಬರ್ಟ್ ಕ್ಲೈವನ್ಗೆ ಬಿಟ್ಕೊಡ್ತಾನೆ. ಅದ್ರ ಜೊತೆಗೆ ಮೀರ್ ಜಾಫರ್ ಎಷ್ಟು ದುಡ್ಡನ್ನ ಕೊಡ್ತಾನೆ?
ಒಂದು ಕೋಟಿ ಎಪ್ಪತ್ತೆಂಟು.
ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿಯನ್ನ ಸೊ ರಾಬರ್ಟ್ ಕ್ಲೈವನ್ಗೆ ಬಿಟ್ಕೊಡ್ತಾನೆ. ಸೊ ಇದ್ರ ಜೊತೆಗೆ ಸೊ ಇರ್ತಕ್ಕಂಥ ಬಂಗಾಳ ಸೊ ಈಗ ಯಾರ ಹಿಡಿತಕ್ಕೆ ಬಂದಂಗೆ?
ರಾಬರ್ಟ್.
ಬ್ರಿಟಿಷರ ಹಿಡಿತಕ್ಕೆ. ಯಾಕಂದ್ರೆ ಸೊ ರಾಬರ್ಟ್ ಕ್ಲೈವನು ತನ್ನ ಕೈಗೊಂಬೆಯಾಗಿರ್ತಕ್ಕಂಥ ಮೀರ್ ಜಾಫರ್ನನ್ನ ಏನ್ ಮಾಡಿರ್ತಾನೆ? ಬಂಗಾಳದ ನವಾಬನನ್ನಾಗಿ ಮಾಡಿರ್ತಾನೆ. ಹಂಗಾಗಿ ಸೊ ಈ ಪ್ಲಾಸಿ ಕದನ ಏನಿದೆಯಲ್ಲ, ಈ ಪ್ಲಾಸಿ ಕದನದಲ್ಲಿ ಯಾರು ಗೆದ್ದಂಗೆ ಇವಾಗ?
ಬ್ರಿಟಿಷರು.
ಬ್ರಿಟಿಷರು. ಈ ಪ್ಲಾಸಿ ಕದನದ ವಿಜಯ ಸೊ ಭಾರತದಲ್ಲಿ ಬ್ರಿಟಿಷರು ಸೊ ಭದ್ರವಾಗಿ ಆಡಳಿತವನ್ನ ಮಾಡೋದಕ್ಕೆ, ಸೊ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಸ್ಥಾಪನೆ ಆಗೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಒಂದು ಕಾರಣ. ಕಾರಣಗಳು ಐದು ನೆನ್ಪಿಟ್ಕೊಳ್ರಿ. ಸೊ ಪರಿಣಾಮವನ್ನ ಪಾಯಿಂಟ್ಸ್ ಹಾಕಿ ಬರೀರಿ. ಸಿರಾಜುದ್ದೌಲ ಮರಣವನ್ನು ಹೊಂದಿದ, ಮೀರ್ ಜಾಫರ್ ಏನಾದ? ಬಂಗಾಳದ ನವಾಬನಾದ. ಸೊ ಇಪ್ಪತ್ನಾಲ್ಕು ಪರಂಗಣ ಜಿಲ್ಲೆಯನ್ನು ಯಾರಿಗೆ ಬಿಟ್ಕೊಟ್ಟ? ಯಾರಿಗೆ ಬಿಟ್ಕೊಟ್ಟ? ರಾಬರ್ಟ್ ಕ್ಲೈವ್ ಬಿಟ್ಕೊಟ್ಟ. ಒಂದು ಕೋಟಿ ಇಪ್ಪತ್ ಎಪ್ಪತ್ತೆಂಟು ಲಕ್ಷ ರೂಪಾಯಿಯನ್ನ ಸೊ ಬಹುಮಾನವಾಗಿ ಯಾರಿಗೆ ಕೊಟ್ಟ? ರಾಬರ್ಟ್ ಕ್ಲೈವ್ ಕೊಟ್ಟ. ಸೊ ಇದ್ರ ಜೊತೆಗೆ ಬಂಗಾಳದಲ್ಲಿ ಸೊ ಯಾರ ಆಡಳಿ ಆಳ್ವಿಕೆ ಸ್ಟಾರ್ಟ್ ಆಗುತ್ತಪ್ಪ ಅಂದ್ರೆ ಬ್ರಿಟಿಷರ, ಅಂದ್ರೆ ಬಂಗಾಳ ಪ್ರಾಂತ್ಯ ಯಾರ ಆಳ್ವಿಕೆಗೆ ಒಳಪಡುತ್ತೆ? ಬ್ರಿಟಿಷರ ಹಿಡಿತಕ್ಕೆ ಒಳಪಡುತ್ತೆ. ಇಷ್ಟು ಕಾರಣಗಳು ಮತ್ತು ಪರಿಣಾಮಗಳು, ವೆರಿ ಇಂಪಾರ್ಟೆಂಟ್. ಇದರಲ್ಲಿ.